ಅಲ್ಲ, ಹಾಡ್ಬೇಕಾದ್ರೆ ಚೆನ್ನಾಗ್ ಹಾಡ್ತೀಯ, ಮುಗಿಸ್ಬೇಕಾದ್ರೆ ಮತ್ತೆ ಯಥಾವತ್ ಹಂಗೆ ಬರ್ತೀಯಲ್ಲ, ಏನದು?
ಚೆನ್ನಾಗಿತ್ತು ಅಂದ್ರೆ ಫಸ್ಟ್ ಚಪಾಳೆ ಕಟ್ಸಿ. ಹುಡುಗರಿಗೂ ಟ್ಯಾಲೆಂಟ್ ಐತೆ ಅಂತ ಗೊತ್ತಲ್ಲಿ.
ಏ ಕುತ್ಕೊಳ, ಇದೇನ್ ದೊಡ್ಡ ಟ್ಯಾಲೆಂಟ್, ಇಂಥವ್ ನಾನು ಆಡ್ತೀನಪ್ಪ.
ಹಾಡು.
ನಿನಗ್ ತಾಕತ್ತಿದ್ರೆ ಹುಡುಗಿ ತರ ಹಾಡಿ ತೋರ್ಸು ನಾವು.
ಎತ್ತದೆ ನೀನು ಹುಡುಗಿ ತರ ಆಡ್ ತೋರ್ಸು ನೋಡೋಣ.
ಹುಡುಗಿ ಹುಡುಗಿ ತರ ಹಾಡಿ. ಹುಡುಗಿನೇ ಕಣೋ.
ನಂಗೆ ಗೊತ್ತು, ನೀನು ಆಡ್ಬಿಟ್ಟು ತೋರ್ಸು ಒಂದು. ಕೇಳಿ ಸರ್, ನನಗೆ ಚಾಲೆಂಜ್ ಮಾಡ್ತಾರೆ.
ಆ ಏನ್ ಬರ್ಲಿ, ಅಲ್ಲಿಗೆ ಬರ್ಲ? ಹಾಡ್ಬೇಕಾ? ನಾನು ಅಷ್ಟ್ ಚೆನ್ನಾಗ್ ಅಶಿ ರಪ್ಪ ಒಂದ್ ಸಾಂಗ್ ಹೇಳಿ ಮರೈತಿ ಯಾವ್ದಾದ್ರು ಒಂದು.
ಹಾಡು. ಇಸ್ಕಾಕು ಯಾವ್ದಾದ್ರು ಒಂದ್ ಆಡ್ಬಿಡು. ನಾನು ಯೋಚನೆ ಮಾಡೋದ್ನ ಗಂಡು ಮಕ್ಳೇ
ಏ ಆಡ್ತೀನಿರೋ ಅವ್ರು ಹೇಳೋದ್ರು.
ಹಾಡು, ಯಾವ್ದೋ ಗಂಡು ಕೂಗ್ದಂಗೆ ಆಯ್ತು. ಹಾಡು ಹಾಡು
ಆ ಆ ಎಸ್. ಲಲಾ ಮೆಲೇಲಾ, ಕೈಸಿ ಹೋ ಲೇಲಾ. ನೀನ್ ಇದನ್ನ ಏನಾದ್ರು ಒಂದು ಹೊಲ್ಸ ಹೊಲ್ಸ ಕಂಡ್ರೆ ನಾನು ಹೆಣಕ್
ಸರ್. ಇದು ಹೆಣ್ಮಕ್ಳು ವಾಯ್ಸ್ ಕೇಳಿಸ್ತಾ?
ಏ ಕೇಳಿಸಿಲ್ವಾ ಅಣ್ಣ? ನಿನ್ ನಗುಬೇಡ ಅಣ್ಣ, ನಂಗೆ ಅವಮಾನ ಆಯ್ತದೆ. ಕೇಳ್ಸ್ ಎಲ್ಲಿ ಹೆಸರೇನಮ್ಮ? ರಮ್ ರಮೇಶಪ್ಪ.
ಓ ರಮೇಶ್ ಅಣ್ಣ, ನನ್ ಪಟ್ಟಿ ಅಮ್ಮ ಕೇಳಿಸ್ತಮ್ಮ ಅಂತಿದ್ದೆ.
I love you Rameshappa. Ramesh ಹುಡುಗಿ ತರನೇ ಕೇಳಿಸ್ತಾನೆ.
ರಮೇಶ್ ಅಪ್ಪಂಗೆ ಯಾಕೆ ಕೇಳಿಸ್ತು ಅಂತ ಜನಗಳಿಗೆ ಗೊತ್ತಾಗ್ಬೇಕು ತಾನೆ.
ಹಾ
ರಮೇಶಪ್ಪ ಅವಳಾಡಿದ್ ಹೆಂಗ್ ಕೇಳಿಸ್ತು
ಹೆಣ್ಮಕ್ಳು ಆಡ್ದಂಗೆ ಕೇಳಿಸ್ತು.
ಗೊತ್ತಾಯ್ತಾ? ರಮೇಶ್ ಅಪ್ಪಂಗೆ ಯಾಕೆ ಗೊತ್ತಾಯ್ತು ಅಂತ ಗೊತ್ತಾಯ್ತಾ? ಕರೆಕ್ಟ್ ಹೇಳು.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೆಗೆ ಹೊಸ ಭಾಷೆದು ರಸಕಾವ್ಯವಿದು ಇದ ಹಾಡಲು ಕವಿ ಬೇಕೆ? ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ಸಾಕು ಸಾಕು, ತುಂಬಾ ಚೆನ್ನಾಗಿ ಮಾಡ್ತಾ ಇದೀಯಾ, ಕಲ್ಸ್ಕೋ ಮಗನೇ. ನಾನೊಂದೆರಡು ಮಿಮಿಕ್ರಿ ಮಾಡ್ಬಿಟ್ಟು ಬರ್ತೀನಿ, ಹೋಗ್ ರೈಟ್ ಹೇಳಿ.
ನೀನ್ ಮಿಮಿಕ್ರಿ ಬೇರೆ ಮಾಡ್ತೀಯಾ?
ಆ ನನಗೇನು ಬರಲ್ಲ ಹೇಳಲ್ಲ.
ಮಾಡು, ಹದಿನಾರು ನೋಡ್ತೀನಿ.
ಹದ್ನಾರು ಇದ್ರೆ ಇನ್ನೇನು,
ಆಯ್ತು, ಚೆನ್ನಾಗಿ ಮಾಡ್ತಿದ್ದೆ ಅವಾಗಿಂದ, ಮಾಡು ನೋಡೋಣ ಮಿಮಿಕ್ರಿ.
ಯಾವುದು ಚೆನ್ನಾಗಿ ಮಾಡ್ಲಿಲ್ಲ ಎಷ್ಟೊತ್ತರೆಗೂ ನಾನು ಮಾಡಿ.
ಏ ಎಲ್ಲ ಚೆನ್ನಾಗಿ ಮಾಡ್ದಮ್ಮ, ಮಾಡೀಗ ಮಿಮಿಕ್ರಿ ಮಾಡು ನೋಡೋಣ.
ಈಗ ಮಿಮಿಕ್ರಿ ಮಾಡಲ್ಲ ನಾನು, ನಾನು ದೊಡ್ಡ ದೊಡ್ಡವ್ರಿಗೆ ಮಾಡ್ತೀನಿ.
ಹ್ಮ್ ಆಯ್ತು. ಏನಪ್ಪ
ಆ ಆ ಕಡೆಗೆ ಬಿಡ್ಬೇಕಾ ಗುರು? ನನ್ನ ಏನ್ ಅನ್ಕೊಂಡಿದೀಯ ನೀನು?
ಆ ಕಡೆ ಬಿಡ್ಬೇಕಾ?
ಏ ಅಣ್ಣ, ಅಣ್ಣ.
ನನ್ನನ್ನ ಆ ಕಡೆ ಬಿಡು ಅಂತ ಹೇಳ್ತಾವಣ.
ಅಣ್ಣ, ಟ್ಯಾಕ್ಸ್ ಕಟ್ ಬಂದೈತಿ ಈಗ. ನೀನು ಅಣ್ಣನ ಟ್ಯಾಕ್ಸ್ ಕಟ್ ಆಗೈತೆ, ಮಾಡು, ಮಿಮಿಕ್ರಿ ಮಾಡು.
ಮಿಮಿಕ್ರಿ ಮಾಡ್ಲಾ?
ಹ್ಮ್.
ಉಮಾಶ್ರೀ ಮೇಡಮ್ ಮಾಡ್ಲಾ?
ಏ, ಉಮಾಶ್ರೀ ಮೇಡಮ್ ಮಾಡಿದ್ರೆ ನೀವು ಫೇವ್ರೇಟ್. ಮಾಡಿ ಮಾಡಿ ಮಾಡಿ.
ಮಾಡ್ಲಾ?
ಕೊಡ್ರಪ್ಪ ಚಪ್ಪಾಳೆ. ನಯನ ಅಂದ್ರೆ ನಮ್ಮ ಈಗಿನ ಇನ್ನ ಮುಂದಿನ ಉಮಾಶ್ರಮ್ ಅವರು. ಹೇಳಿ.
ಇದೊಂದೇ ಗುಣ ಇಷ್ಟೊತ್ತವರೆಗೂ ಮಾತಾಡಿದ್ರಲ್ಲಿ ಸತ್ಯ.
ಸತ್ಯ ಮಾತ್ರನೇ ಮಾತಾಡೋದು ನಾವು.
ಖುಷ್. ಏನ್ ಬೇಕಪ್ಪ ನಿನಗೆ?
ಅಣ್ಣ, ಮತ್ತೆ ಟ್ಯಾಕ್ಸ್ ಕಟ್ಬೇಕಾ ನೀನು? ಹೋಗಂತ ಹೇಳು, ಪ್ರೋಗ್ರಾಮ್ ಮುಗಿಸ್ಕೊಂಡು ನಾನು ಬರ್ತೀನಿ ತಡಿ. ಹ್ಮ್.